Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಅಂಗ ಏನಂದ್ರೆ ಉಜು ಮಾಡುದು ಅಥವಾ ಅಂಗಸ್ನಾನ ಮಾಡುದು. ನಮಾಜ್ ಅದು ಸ್ವೀಕೃತ ಆಗ್ಬೇಕಾದ್ರೆ, ನಮಾಜ್ ಸರಿ ಆಗ್ಬೇಕಾದ್ರೆ ಉಜು ಮಾಡುವುದು ಕಡ್ಡಾಯ. ಉಜುನ ಒಂದು ಸಂಕ್ಷಿಪ್ತವಾಗಿ ಶೀಘ್ರವಾಗಿ ನಮ್ಮ ಸಹೋದರ ತೋರಿಸಿಕೊಡ್ತಾರೆ. ಹಾ, ದಯವಿಟ್ಟು ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ದಯವಿಟ್ಟು, ಪರವಾಗಿಲ್ಲ, ಪರವಾಗಿಲ್ಲ. ಕೈಯನ್ನು ಮೊದಲು ತೊಳೆಯುವುದು, ಅದರ ನಂತರ ಬಾಯಿ ಮತ್ತು ಮುಖವನ್ನು ತೊಳೆಯುವುದು, ಬಾಯಿ ಮತ್ತು ಮುಖವನ್ನು ತೊಳೆಯುವುದು. ಹಾ, ಸರಿ, ಎಲ್ಲ ತೋರಿಸಿ. ಇದು ಉಜು ಒಂದು ಸಂಕ್ಷಿಪ್ತ. ಒಟ್ಟಿನಲ್ಲಿ ಕೈ, ಮುಖ, ಬನ್ನಿ. ಪ್ರವೇಶಿಸುವುದು. ಮಸೀದಿಗೆ, ಇದು ಮಸೀದಿಯ ಪ್ರಾಂಗಣ, ನಮಾಜ್ ಮಾಡುವ ಸ್ಥಳ, ಮುಸಲ್ಲ. ಇದು ಬಲಗಾಲ ಮೊದಲನೇ ಅಲ್ಲಾಹುಮ್ಮ ಇಫ್ತಹ್ ಲಿ ಅಬ್ವಾಬ ರಹ್ಮತಿಕ. ಓ ದೇವನೇ, ಓ ಸೃಷ್ಟಿಕರ್ತನೇ, ನನಗೆ ನಿನ್ನ ಕಾರುಣ್ಯದ ಬಾಗಿಲನ್ನು ತೆರೆದುಕೊಡುವಂತ ಒಂದು ದುವಾ ಅಥವಾ ಪ್ರಾರ್ಥನೆ, ಅದನ್ನು ಮಾಡಿ ಮಸೀದಿಯನ್ನು ಪ್ರವೇಶಿಸುವುದು. ಮಸೀದಿಯಾಗಲಿ ಯಾವ ರೀತಿಯ ಮೂರ್ತಿ ಆಗಲಿ ಇಲ್ಲ. ದೇವನು ನಿರಾಕಾರನಾಗಿದ್ದಾನೆ ಎಂಬುದು ಇಸ್ಲಾಮಿನ ವಿಶ್ವಾಸವಾಗಿದೆ. ಎಲ್ಲ ಮಸೀದಿಯಲ್ಲಿ ಕೂಡ ಇಲ್ಲಿ ಯಾವುದೇ ಮೂರ್ತಿ ಇಲ್ಲ, ಯಾವುದೇ ಇದಿಲ್ಲ. ಒಬ್ಬ ಇಮಾಮ್ ಅಥವಾ ಒಬ್ಬ ನೇತೃತ್ವ ವಹಿಸುವ ಮುಂದೆ, ಆತನ ಮುಂದೆ, ಆತನ ಹಿಂಭಾಗದಲ್ಲಿ ನಮಾಜಿಗರು ಅಥವಾ ನಮಾಜ್ ಮಾಡುವವರು ಸಾಲುಗಟ್ಟಿ ಕಾಲಿಗೆ ಕಾಲು ಸೇರಿಸಿ, ಭುಜಕ್ಕೆ ಭುಜ ಸೇರಿಸಿ, ದೇವರ ಸ್ಮರಣೆಗಾಗಿ, ನಮ್ಮ ಸೃಷ್ಟಿಕರ್ತನಾದ ದೇವರ ಸ್ಮರಣೆಗಾಗಿ. ದೇವನೆಂಬಂದರೆ ಮುಸ್ಲಿಮ ಅಂದರೆ ಮುಸ್ಲಿಮರ ದೇವರು ಖಂಡಿತವಾಗಿಯೂ ಅಲ್ಲಾ ಎಂಬುದು ಅರಬಿ ಪದ. ಅಲ್ಲಾ ಅಂದರೆ ಈ ವಿಶ್ವದ ಸೃಷ್ಟಿಕರ್ತ, ಜಗದೊಡೆಯ, ನಮಗೆ ಆಹಾರವನ್ನು ಕೊಡುವನು, ಮಳೆ ಬರಿಸುವನು, ನಮಗೆ ಜೀವನ ಮರಣವನ್ನು ಕೊಡುವನು, ನಮಗೆ ನಮ್ಮೆಲ್ಲ ಪ್ರಾರ್ಥನೆಗಳನ್ನು ಸ್ವೀಕರಿಸುವ ಆ ಸೃಷ್ಟಿಕರ್ತನಾದ ದೇವನಿಗೆ ಅರಬಿ ಭಾಷೆ ಅಲ್ಲಾ ಅಂತ ಹೇಳಿ. ಆ ಅಲ್ಲಾಹನ ಸ್ಮರಣೆಗಾಗಿರುವುದು ನಮಾಜ್ ಆಗಿದೆ. ಕುರಾನ್ನಲ್ಲಿ ಬಹಳಷ್ಟು ಕಡೆ ನಮಾಜ್ನ ಬಗ್ಗೆ ಬಂದಿದೆ. ನಮಾಜ್ ಎಂಬುದು ಮುಸ್ಲಿಮರ ಮೇಲೆ ಕಡ್ಡಾಯ. ನಮಾಜ್ ಮಾಡದಿದ್ದರೆ ಅವನು ಮುಸ್ಲಿಮನಾಗುವುದಿಲ್ಲ, ನಾಮಕಾವಸ್ಥೆ ಮುಸ್ಲಿಮನಾಗುವುದಿಲ್ಲ. ನಮಾಜ್ನ ಉದ್ದೇಶ ಒಂದನೇದಾಗಿ ದೇವರ ಸ್ಮರಣೆ ಆಗಿದೆ. ಎರಡನೇ ನಮಾಜ್ ಎಂಬುದು ಎಲ್ಲ ಅಶ್ಲೀಲ, ಎಲ್ಲ ದುಷ್ಟ ಕಾರ್ಯಗಳಿಂದ ನಿಮ್ಮನ್ನು ಸಂರಕ್ಷಿಸಲಿಕ್ಕಾಗಿ ನೀವು ನಮಾಜನ್ನು ನಿರ್ವಹಿಸಿ ಅಂತ ಅಲ್ಲಾಹ್ ಹೇಳ್ತಾರೆ. ನಮಾಜ್ ಮಾಡಿ, ನಾನು ನಮಾಜ್ ಮಾಡಿ ಹೊರಗೆ ಅನ್ಯಾಯ ಮಾಡಿ ನಮಾಜನ್ನು ಕಡ್ಡಾಯಗೊಳಿಸಿದ್ದಾರೆ ಕುರಾನ್ನಲ್ಲಿ ಹೇಳಲಾಗಿದೆ. ಈ ರೀತಿ ಬಹಳಷ್ಟು ಕಡೆ ಕುರಾನ್ನಲ್ಲಿ ಬಂದಿದೆ. ನೋಡಿ, ಜನರು ಎಲ್ಲ ಬಂದು ಸಾಲುಗಟ್ಟಿ ನಾವು ನಿರ್ವಹಿಸ್ತಾರೆ. ಅದಕ್ಕೆ ಮತ್ತೆ 8:30ಕ್ಕೆ ನಮಾಜ್. ನಮಾಜ್ ಎಂಬುದು ನೋಡಿ ಸರ್, ಇಲ್ಲಿ ಡಿಸ್ಕ್ರಿಮಿನೇಷನ್ ಇಲ್ಲ, ಇಲ್ಲಿ ಯಾವುದೇ ಅಸಮಾನತೆ ಇಲ್ಲ. ಮತ್ತೆ ಯಾವುದೇ ಈ ನಮಾಜ್ನ ನೇತೃತ್ವ ವಹಿಸುವವರು ಯಾರಂದ್ರೆ ಆತನಿಗೆ ಸ್ವಲ್ಪ ಕುರಾನ್ನ ಬಗ್ಗೆ ಜ್ಞಾನ ಇದೆ, ಅದು ನಮಾಜ್ನ ನೇತೃತ್ವವನ್ನು ವಹಿಸುವುದು. ಅಂದ್ರೆ ಪೌರೋಹಿತ್ಯ ಇಲ್ಲ. ಇದೇ ಜಾತಿಯಲ್ಲಿ ಹುಟ್ಟಬೇಕು ಅಥವಾ ಇದೇ ಕುಲದಲ್ಲಿ ಹುಟ್ಟಬೇಕು, ಇದೇ ಉನ್ನತ ಕುಲದಲ್ಲಿ ಹುಟ್ಟಬೇಕು ಅಂತ ಯಾವುದೇ ವಿಷಯ ಇಲ್ಲಿ ಇಲ್ಲ.